ಭಾರತದ ಮೊದಲ ಪ್ರಧಾನಿ ನೆಹರೂರವರಿಂದ ಹಿಡಿದು ಕಿತ್ತಳೆ ಬುಟ್ಟಿಯಲ್ಲಿ ಅಕ್ಷರದ ಕನಸುಗಳನ್ನು ಬಿತ್ತಿದ ಹರೇಕಲದ ಹಾಜಬ್ಬ, ಮಕ್ಕಳಿಲ್ಲದ ಕೊರಗನ್ನ ಬಿಟ್ಟು ಸಾಲು ಸಾಲು ಮರಗಳನ್ನು ನೆಟ್ಟು ಸಾಧನೆ ಮಾಡಿದ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ, 1 ಲಕ್ಷಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟು ಬೃಹತ್ ಕಾಡನ್ನೇ ಬೆಳೆಸಿ ಪರಿಸರ ಸಂರಕ್ಷಣೆಯ ಜಾಗೃತಿ ಮೂಡಿಸಿ ನಮ್ಮಿಂದ ಅಗಲಿದ ಹಾಲಕ್ಕಿ ಸಮುದಾಯದ ಆದಿವಾಸಿ ಮಹಿಳೆ ತುಳಸಿ ಗೌಡ. ಹೀಗೆ ಪ್ರಧಾನಿ ಪದವಿಯಿಂದ ಹಿಡಿದು ಜನಸಾಮಾನ್ಯರವರೆಗೂ ಪದ್ಮಶ್ರೀ ಪುರಸ್ಕಾರ ಪಡೆದ ಅನೇಕ ಸಾಧಕರಿದ್ದಾರೆ. ಸಾಮಾಜಿಕ ಕಳಕಳಿಯಿಂದ ಇದ್ದು ಗೆದ್ದು ನಮ್ಮಿಂದ ಅಗಲಿದ ಅದೆಷ್ಟೋ ಗಣ್ಯರಿದ್ದಾರೆ. ಹಾಗೆ ತನ್ನ ಸ್ವಾರ್ಥಕ್ಕಾಗಿ ಒಂದು ಪಕ್ಷದ ವಕ್ತಾರರಂತೆ ವರ್ತಿಸ್ತಾ ಕೋಮು ಮನಸ್ಥಿತಿಯಿಂದ ಸಾಲು ಸಾಲು ಚಿತ್ರಗಳು ಸೋತ್ರು ಅವೆಲ್ಲವನ್ನ ಬದಿಗಿಟ್ಟು ಕೇವಲ ಬಕೆಟ್ ಹಿಡಿದು ಪದ್ಮಶ್ರೀ ಪಡೆದವರು ಇದ್ದಾರೆ. ಆಕೆ ಈಗ ಸಂಸದೆ ಕೂಡ. 2014ರ ನಂತರ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು ಎಂದಿದ್ದ ಕಂಗನಾ ರಣಾವತ್ ಅವಮಾನಿಸಿದ್ದು ಭಾರತದ ಸ್ವಾತಂತ್ರ್ಯದ ಇತಿಹಾಸವನ್ನ ಅನ್ನೋದು ಸುಳ್ಳಲ್ಲ. ಇಂತಹ ಕೀಳುಮಟ್ಟದ ಮನಸ್ಥಿತಿಯವರಿಗೆ ಪದ್ಮಶ್ರೀ ಸಿಗುವುದು ಇತ್ತೀಚಿನ ದಿನಗಳಲ್ಲಿ ತುಂಬಾ ಕಾಮನ್ ಆಗಿಬಿಟ್ಟಿದೆ. ಸ್ವಾತಂತ್ರ್ಯ ಹೋರಾಟ ಅನ್ನೋದು ಕ್ಯಾಮರಾ ಮುಂದೆ ನಿಂತು ಬಣ್ಣ ಹಚ್ಚಿ ನಟನೆ ಮಾಡಿದಂತೆ ಅಂದುಕೊಂಡ ಇಂತಹ ಮನುವಾದಿಗಳಿಗೆ ಪದ್ಮಶ್ರೀ ದಕ್ಕಿದೆ ಅಂದರೆ ಅದು ದುರಂತಲ್ಲದೆ ಮತ್ತೇನು. ಇನ್ನು ಬಾಬರಿ ಮಸೀದಿ ಧ್ವಂಸಗೊಳಿಸುವ ಚಳುವಳಿಯ ರೂವಾರಿಯಾಗಿದ್ದ ಲಾಲ್ ಕೃಷ್ಣ ಅಡ್ವಾಣಿ ಹಾಗೆ ಈ ಧ್ವಂಸ ಕಾರ್ಯ ನಡೆಯುವಾಗ ಅಧಿಕಾರದಲ್ಲಿದ್ದರೂ ಅದನ್ನ ಮೌನವಾಗಿ ವೀಕ್ಷಿಸಿದ, ಸಂಭ್ರಮಿಸಿದ ಮಾಜಿ ಪ್ರಧಾನಿ ದಿವಂಗತ ನರಸಿಂಹರಾವ್, ಇಂತಹವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿರುವ ಇಂದಿನ ದಿನಗಳಲ್ಲಿ ಜಾತ್ಯತೀತ ಶಬ್ದಕ್ಕೆ ಅರ್ಥ ಎಲ್ಲಿ ಉಳಿದಿದೆ? ಭಾರತ ಜಾತ್ಯತೀತ ರಾಷ್ಟ್ರ, ಪ್ರಪಂಚದ ಬಹುದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಈ ದೇಶದಲ್ಲಿ ಭಾರತ ಸರ್ಕಾರದ ಅತ್ಯುತ್ತಮ ಗೌರವಗಳಾದ ಪದ್ಮಶ್ರೀ, ಭಾರತ ರತ್ನ, ಪದ್ಮಭೂಷಣ ಪಡೆದಿರುವ ಸಾಧಕರು ಕನಿಷ್ಠ ಸಾಮಾಜಿಕ ಕಳಕಳಿಯನ್ನಾದರೂ ತೋರಿಸಿದವರಾಗಿರಬೇಕು, ಜಾತ್ಯತೀತ ಕೆಲಸಕ್ಕೆ ಮುನ್ನುಡಿ ಬರೆದವರಾಗಿರಬೇಕು, ಸಾಮರಸ್ಯದ ಜೀವನ ನಡೆಸಿ ಸಾಧನೆ ಮಾಡಿದವರಾಗಿರಬೇಕು. ಆದರೆ 2014ರ BJP ಅಧಿಕಾರದ ನಂತರದ ದಿನಗಳಲ್ಲಿ ಎಲ್ಲ ಪ್ರಶಸ್ತಿಗಳು ಕೋಮುಮತೀಯ ಚಿಂತನೆಯುಳ್ಳ ಮನಸ್ಥಿತಿಯುಳ್ಳ ಬರೀ ಕೋಮುವಾದಗಳನ್ನೇ ನಡೆಸಿ ಅದರಲ್ಲಿ ಮಿಂದೆದ್ದವರಿಗೆ ಪ್ರಶಸ್ತಿಗಳನ್ನು ಘೋಷಣೆ ಮಾಡಿ ತೇಪೆ ಹಚ್ಚುವ ಕೆಲಸ ಮಾಡ್ತಾ ಇದೆ. ಈ ಪ್ರಶಸ್ತಿಗಿರುವ ಅತ್ಯುನ್ನತ ಗೌರವವು ಕೋಮು ಅಜೆಂಡಾಗಳಿಗೆ ಬಲಿಯಾಗಿರುವುದು ವಿಪರ್ಯಾಸ.
ಈ ವರ್ಷವೂ ಕೋಮು ಅಜೆಂಡಾ ಒಂದಕ್ಕೆ ಪದ್ಮಭೂಷಣ ಸಿಕ್ಕಿದೆ. ಈ ಬಾರಿಯೂ BJP ತನ್ನ ಇಮೇಜಿಗೆ ತಕ್ಕ ಹಾಗೆ ಪ್ರಶಸ್ತಿ ನೀಡಿದೆ. ಬಾಬರಿ ಮಸೀದಿ ಧ್ವಂಸ ಪ್ರಕರಣದಲ್ಲಿ ಸಿಬಿಐ ಪಟ್ಟಿ ಮಾಡಿದ 32 ಆರೋಪಿಗಳ ಪಟ್ಟಿಯಲ್ಲಿ ಋತುಂಬರಾಗೆ ಅಗ್ರಸ್ಥಾನವಿತ್ತು. ಇದಕ್ಕಾಗಿಯೇ BJP ಈಕೆಗೆ ಪದ್ಮಭೂಷಣ ಕೊಟ್ಟಿದ. ಏಕ್ ಧಕ್ಕ ಅವ್ರದೋ ಬಾಬರಿ ಮಸ್ಜಿದ್ ತೋಡ್ದೋ ಎಂದವರಿಗೆಲ್ಲ ಭಾರತದ ಅತ್ಯುನ್ನತ ಗೌರವಗಳನ್ನು ನೀಡಿದರೆ ಅದು ಭಾರತಕ್ಕೆ ಮಾಡುವ ಅಪಮಾನವಲ್ವಾ? ಹಾಗೆ ನೋಡ ಹೊರಟ್ರೆ ಸಿಬಿಐ ಪಟ್ಟಿ ಮಾಡಿದ 32 ಅಪರಾಧಿಗಳಿಗೂ ಇಂದಿನ BJP ಸರ್ಕಾರ ಪದ್ಮಭೂಷಣ ಅಥವಾ ಪದ್ಮಶ್ರೀ ಗೌರವ ಕೊಟ್ಟು ಸತ್ಕರಿಸಲಾದೀತು. ಈ ದೇಶಕ್ಕೆ, ಈ ದೇಶದ ಅತ್ಯುನ್ನತ ಗೌರವಗಳ ಪ್ರಶಸ್ತಿಗಳಿಗೆ ಅದರದ್ದೇ ಆದ ಮಾನ್ಯತೆಗಳಿದೆ. ನಿಮ್ಮ ಕೋಮು ಅಜೆಂಡಾಗಳಿಗೆ, ನಿಮ್ಮ ರಾಜಕೀಯ ಉದ್ದೇಶಗಳಿಗೆ ಇಂತಹವರನ್ನ ಬಳಸಿ ದೇಶದ ಅತ್ಯುನ್ನತ ಗೌರವಗಳಿಗೆ ಮಸಿ ಬಳಿಯದಿರಿ.